Hi friends, Kannada YouTube ಚಾನೆಲ್ಗೆ ಸ್ವಾಗತ. ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ನಾವು ಮಾಡುವ ಎಲ್ಲ ವಿಡಿಯೋಸ್ನ ನೋಡ್ಬೇಕಂದ್ರೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ರೇಷನ್ ಕಾರ್ಡ್ ಇರುವವರಿಗೆ ಒಂದು ಒಳ್ಳೆಯ ಸಿಹಿ ಸುದ್ದಿ ಕೊಟ್ಟಿದೆ ಕೇಂದ್ರ ಸರ್ಕಾರ. ಆ ಸುದ್ದಿ ಏನು? ನಿಮ್ಮ ಬಳಿ ರೇಷನ್ ಕಾರ್ಡ್ ಇದ್ರೆ ಈ ವಿಡಿಯೋವನ್ನು ಕೊನೆವರೆಗೂ ತಪ್ಪದೆ ನೋಡಿ. ಅದಕ್ಕೂ ಮುನ್ನ ನಮ್ಮ ವಿಡಿಯೋನ ಲೈಕ್ ಮಾಡಿ. ಲೋಕಸಭೆ ಎಲೆಕ್ಷನ್ಗೆ ಇನ್ನು ಕೇವಲ ನಾಲ್ಕು ತಿಂಗಳಷ್ಟೇ ಬಾಕಿ ಇದೆ. ಜೊತೆಗೆ ಪಂಚರಾಜ್ಯ ಎಲೆಕ್ಷನ್ನಲ್ಲಿ ಸೋತಿರುವ ಬಿಜೆಪಿಗೆ ಜನರನ್ನು ಆಕರ್ಷಿಸಲು ತನ್ನ ಎಲ್ಲಾ ಪ್ರಯತ್ನಗಳನ್ನು ಮಾಡುತ್ತಿದೆ ಕೇಂದ್ರ ಸರ್ಕಾರ. ಅದೇನೆಂದರೆ, ರೇಷನ್ ಅಂಗಡಿಗಳ ಮುಂದೆ ಜನರು ಸಾಲು ಸಾಲಾಗಿ ನಿಂತಿರುತ್ತಾರೆ ಮತ್ತು ಹಲವು ಬಾರಿ ಅಕ್ಕಿ, ಗೋಧಿಯಂತಹ ರೇಷನ್ ಸಹ ಖಾಲಿಯಾಗಿದೆ ಎಂದು ಹೇಳಿ ಜನರನ್ನು ಅಲಿಸುತ್ತಿರುತ್ತಾರೆ. ಇದೆಲ್ಲದಕ್ಕೂ ಬ್ರೇಕ್ ಹಾಕಲು ಕೇಂದ್ರ ಸರ್ಕಾರ ಹೊಸ ಯೋಜನೆ ತಂದಿದೆ. ಅದೇನೆಂದರೆ, ರೇಷನ್ ಕಾರ್ಡ್ ಇರುವ ವ್ಯಕ್ತಿಯ ಖಾತೆಯ ಅಕೌಂಟ್ಗೆ ತಿಂಗಳಿಗೆ ಏಳ್ನೂರು ರೂಪಾಯಿ ಡೈರೆಕ್ಟ್ ಆಗಿ ಹಣ ಹಾಕುವುದು. ಆರು ಜನ ಇರುವ ಮನೆಯಲ್ಲಿ ಒಬ್ಬೊಬ್ಬರಿಗೆ ನಾಲ್ಕು ಕೆಜಿ ಅಕ್ಕಿಯ ಲೆಕ್ಕದಲ್ಲಿ ಒಟ್ಟು ಇಪ್ಪತ್ನಾಲ್ಕು ಕೆಜಿ. ಈ ಲೆಕ್ಕದಲ್ಲಿ ಪ್ರತಿ ಮನೆಗೆ ಏಳ್ನೂರು ರೂಪಾಯಿ ಕೊಡಲಾಗುವುದು. ಇದರಿಂದ ಅವರು ಏನು ಬೇಕಾದರೂ ತೆಗೆದುಕೊಳ್ಳಬಹುದು. ಈ ವ್ಯವಸ್ಥೆ ಈಗಾಗಲೇ ಪಾಂಡಿಚೇರಿ ಮತ್ತು ಚಂಡೀಗರ್ನಲ್ಲಿ ಅಳವಡಿಸಲಾಗಿದೆ. ಅಲ್ಲಿ ಇದಕ್ಕೆ ಒಳ್ಳೆಯ ಬೆಂಬಲ ಸಿಕ್ಕಿದೆ. ಆದರೆ ಇದನ್ನು ಕೆಲವರು ವಿರೋಧಿಸುತ್ತಿದ್ದಾರೆ. ಏಕೆಂದರೆ ರೇಷನ್ ತೆಗೆದುಕೊಳ್ಳುವ ಬದಲು ಗಂಡಸರು ಹಣವನ್ನು ದುರ್ಬಳಕೆ ಮಾಡಬಹುದೆಂದು. ಮೋದಿಯವರ ಈ ಹೊಸ ನಿರ್ಧಾರ ನಿಮ್ಮ ಪ್ರಕಾರ ಸರಿ ಇದೆಯಾ, ಎಸ್ ಆರ್ ನೋ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.